ಮನೆ ಕೆಲಸದಾಕೆಯ ಸ್ಥಾನವನ್ನ ಕಸಿದುಕೊಳ್ತಾ ಇದೆ ರೋಬೋಟ್. ಬೆಂಗಳೂರಿನಲ್ಲಿ ಹೆಚ್ಚುತ್ತಾ ಇದೆ ರೋಬೋಟ್ ಬಳಕೆ. ಆಧುನಿಕತೆಗೆ ತೆರೆದುಕೊಳ್ತಾ ಇದ್ದಂತೆ ಎಲ್ಲರೂ ತಂತ್ರಜ್ಞಾನದೊಂದಿಗೆ ಬೆಸೆದುಕೊಂಡಿದ್ದಾರೆ. ಆದರೆ ನೀವೇನಾದರೂ ಆಂಡ್ರಾಯ್ಡ್ ಕುಂಜಪ್ಪನ್ ಸಿನಿಮಾವನ್ನು ನೋಡಿದರೆ ಮಿಕ್ಸರನ್ನು ಬಳಸದ ಅಪ್ಪನಿಗೆ ಮಗ ರೋಬೋಟನ್ನು ತಂದುಕೊಟ್ರೆ ಆಗುವ ಎಡವಟ್ಟುಗಳ ಸ್ಪಷ್ಟ ಚಿತ್ರಣ ಇಲ್ಲಿದೆ. ಆಧುನಿಕ ತಂತ್ರಜ್ಞಾನವನ್ನ ಧಿಕ್ಕರಿಸಿ ಬದುಕುವ ಅಪ್ಪ, ಆಧುನಿಕ ತಂತ್ರಜ್ಞಾನಗಳ ಬಗ್ಗೆ ಚಿಂತಿಸುವ ಮಗ. ಈ ಸಿನಿಮಾವು ಆಧುನಿಕತೆ ಬೆಸೆದುಕೊಂಡಿರುವ ಜನರಿಗೆ ಹತ್ತಿರವಾದಂತಿದೆ. ಈಗಿರುವ ಅಡುಗೆ ಕೆಲಸ ಸೇರಿದಂತೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಲು ಮನೆ ಕೆಲಸದವರನ್ನ ನೇಮಿಸಿಕೊಳ್ಳುವ ಮೂಲಕ ತಮ್ಮ ಹೊರೆಯನ್ನ ಕಡಿಮೆ ಮಾಡಿಕೊಳ್ತಾರೆ. ಆದರೆ ಇದೀಗ ಮಾಯಾನಗರಿ ಬೆಂಗಳೂರಿನಲ್ಲಿ ಮನೆ ಕೆಲಸಗಾರರ ಸ್ಥಾನವನ್ನ ರೋಬೋಟ್ಗಳು ಆಕ್ರಮಿಸಿಕೊಂಡಿದೆ. ಹೀಗಾಗಿ ಬೆಂಗಳೂರಿನ ಬಹುತೇಕ ಮನೆಗಳಲ್ಲಿ ರೋಬೋಟ್ಗಳನ್ನು ಇಟ್ಟುಕೊಳ್ಳುವ ಪ್ರವೃತ್ತಿ ಹೆಚ್ಚುತ್ತಾ ಇದೆ ಅಂತ ವರದಿಯಾಗಿದೆ. ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ವಾಸವಿರುವ ಬಹುತೇಕ ಕುಟುಂಬ ಮನೆ ಕೆಲಸಕ್ಕೆ ಸಂಪೂರ್ಣವಾಗಿ ಯಂತ್ರಗಳು ಮತ್ತು ಮನೆ ಕೆಲಸದವರನ್ನ ಅವಲಂಬಿಸಿಕೊಂಡಿದೆ. ಈ ಕೆಲಸದಾಕೆಗೆ ಕೊಡುವ ಸಂಬಳವನ್ನೆಲ್ಲ ಒಟ್ಟು ಸೇರಿಸಿ ರೋಬೋಟ್ ಖರೀದಿಸಬಹುದು. ಅದಲ್ಲದೆ ಈಗಾಗಲೇ ತಮ್ಮ ದಿನನಿತ್ಯ ಕೆಲಸವನ್ನ ಸುಲಭವಾಗಿ ರೋಬೋಟ್ ಬಳಸುವ ಮೂಲಕ ಅನೇಕರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ರೋಬೋಟ್ ಸ್ವಯಂಚಾಲಿತ ಸಾಧನವಾಗಿದ್ದು ಬಳಕೆದಾರರು ನೀಡಿರುವ ನಿರ್ದೇಶನಗಳನ್ನು ಅದು ಅನುಸರಿಸಬೇಕು, ಅಗತ್ಯವಿರುವ ಪದಾರ್ಥಗಳನ್ನು ಸೇರಿಸಬೇಕು ಮತ್ತು ಸೂಕ್ತವಾದ ಸೆಟ್ಟಿಂಗ್ಗಳನ್ನು ಆಯ್ಕೆ ಮಾಡಬೇಕಾಗುತ್ತೆ. ಈ ಯಂತ್ರವು ಉಳಿದ ಪ್ರಕ್ರಿಯೆಯನ್ನ ಸ್ವತಂತ್ರವಾಗಿ ನಿರ್ವಹಿಸುತ್ತೆ ಅಂತ ಮಹಿಳೆಯೊಬ್ಬರು ಹೇಳಿದ್ದಾರೆ. ಅಡುಗೆ ಮಾಡುವಾಗ ನಾನು ಮನೆ ಕೆಲಸಗಳನ್ನು ಮಾಡ್ತೇನೆ, ಆಹಾರವು ಸುಟ್ಟು ಹೋಗುವುದಿಲ್ಲ ಎನ್ನುವುದರ ಖಾತರಿ ಇದೆ ಅಂತ ಹೇಳ್ತಾರೆ. ಅಡುಗೆ ರೋಬೋಟ್ ಅಡುಗೆಯವರನ್ನ ಇಟ್ಟುಕೊಳ್ಳುವುದಕ್ಕಿಂತ ಹೆಚ್ಚು ವೆಚ್ಚದಾಯಕವಾಗಿದೆ ಅಂತ ಮನೆ ಕೆಲಸದವರು ಹೇಳ್ತಾರೆ. ಮನೆಯ ಕೆಲಸದಾಕೆಗೆ ತಿಂಗಳಿಗೆ 2500 ರೂಪಾಯಿ ಸಂಬಳವನ್ನ ನೀಡಿದರೂ ಕೂಡ ಹೆಚ್ಚಿನ ಕೆಲಸ ಇವರೇ ಮಾಡಬೇಕಾಗಿತ್ತು. ಆದರೆ ಇದೀಗ ಇವರು ವರ್ಷಕ್ಕೆ 9,000 ರೂಪಾಯಿ ಉಳಿಸ್ತಾರೆ. ಈ ಅಡುಗೆ ರೋಬೋಟ್ನ ಬೆಲೆ ಸುಮಾರು 40,000 ರೂಪಾಯಿ ಆಗಿದ್ದು ಹೂಡಿಕೆ ಮಾಡಿದರೆ ನಷ್ಟ ಇಲ್ಲ. ಹೆಚ್ಚು ಸಮಯ ತೆಗೆದುಕೊಳ್ಳದೆ ಬೇಗನೆ ಅಡುಗೆ ಮಾಡಿ ಮುಗಿಸುತ್ತೆ. 10 ವರ್ಷದ ಮಗು ಕೂಡ ಈ ರೋಬೋಟ್ ನಿರ್ವಹಿಸಬಹುದು ಎನ್ನುವ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸ್ತಾರೆ. ಅದಲ್ಲದೆ ಅಪಾರ್ಟ್ಮೆಂಟ್ ಸಂಕೀರ್ಣದಲ್ಲಿ ಅನೇಕರು ಸ್ವಚ್ಛಗೊಳಿಸಲು ರೋಬೋಟ್ಗಳನ್ನು ಬಳಸ್ತಾ ಇದ್ದಾರೆ. ಆದರೆ ಮಕ್ಕಳ ಆರೈಕೆ ಸೇರಿದಂತೆ ಇನ್ನಿತರ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿಗೆ ಮನೆ ಕೆಲಸದವರು ಇದ್ದಾರಂತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.